65 ಜಾತಿಯ ಬ್ಯಾಕ್ಟೀರಿಯಾಗಳು, 8-8 ಬ್ಯಾಕ್ಟೀರಿಯಾಗಳು ಒಂದೊಂದು ಪೋಷಕಾಂಶಗಳನ್ನು ತಯಾರು ಮಾಡ್ತಕ್ಕಂಥವು. ಪ್ರತಿ ಎಕರೆಗೆ ಒಂದು ತಿಂಗಳಿಗೆ ಮಿನಿಮಮ್ 1500 ಲೀಟ್ರ್ ಕೊಡಬೇಕು ಸರ್. ಇದು ನಮ್ಮ ಭೂಮಿಯೊಳಗೆ ಸ್ವಲ್ಪ ದಿನದೊಳಗೆ ಈ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತದೆ ರೀ. ಯಾವ ಭೂಮಿಯೊಳಗೆ ಎರೆಹುಳುಗಳು ಜಾಸ್ತಿ ಆಗ್ತಾ ಹೋಗ್ತದೆ, ಆ ಭೂಮಿ ಫಲವತ್ತಾಗ್ತಾ ಹೋಗ್ತದೆ ರೀ. ಸಾಯಂಕಾಲ ಅಥವಾ ಮುಂಜಾನೆ ಸಮಯದೊಳಗೆ ವಾರಕ್ಕೊಂದ್ಸರಿ ಸಿಂಪರಣೆ ಮಾಡಿದರೆ ನಿಮಗೆ ಒಂದು 4-5 ದಿನದೊಳಗೆ ಇದ್ರದ್ದು ರಿಸಲ್ಟ್ ಕಾಣಿಸ್ಲಿಕ್ಕೆ ಶುರು ಆಗ್ತದೆ ಸರ್.
ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಸೀತಾಫಲದ ಕೃಷಿ ಬಗ್ಗೆ ನೀವು ತಿಳ್ಕೊಂಡ್ರಿ. ಈ ಒಂದು ಸಂಚಿಕೆಯಲ್ಲಿ ಗೋಕೃಪಾಮೃತ ಹಾಗೂ ಕಲ್ಕಿ ಕಲ್ಚರ್ ಅಂತೇಳಿ ವಿಶೇಷವಾಗಿರುವಂತಹ ಒಂದು ಕೀಟನಾಶಕ ಮತ್ತು ಬೆಳೆಗೆ ಸೂಕ್ತವಾಗಿರುವಂತಹ ಒಂದು ಔಷಧಿನ ರೆಡಿ ಮಾಡಿದ್ದಾರೆ. ಇದನ್ನು ಹೆಂಗೆ ಮಾಡಬೇಕು, ಯಾವ ಥರದ ಪ್ರಮಾಣದಲ್ಲಿ ನಾನು ಗಿಡಗಳಿಗಾಗಿರ್ಬೋದು ಭೂಮಿಗೆ ಕೊಡಬೇಕನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ.
ಇಲ್ಲಿ ನನ್ನ ಹತ್ರ ಇರುವಂಥವು ಇವು ಕೆಲವು ದ್ರಾವಣಗಳನ್ನು ತಯಾರು ಮಾಡ್ತಕ್ಕಂಥ ಈ ಬ್ಯಾರಲ್ಗಳು ಸರ್.
ಹಾಂ ಹಾಂ ಹಾಂ.
ಇಲ್ಲಿ ನನ್ನಲ್ಲಿರೋದು ಗೋಕೃಪಾಮೃತ ಜಲ ಇದೆ.
ಹಾಂ ಹಾಂ.
ಅದರ ಜೊತೆಗೆ ಇತ್ತೀಚೆಗೆ ಹೊಸದಾಗಿ ಬಂದಿರತಕ್ಕಂಥದ್ದು ಕಲ್ಕಿ ಕಲ್ಚರ್ ಅಂಥೇಳಿ, ಮಹಾರಾಷ್ಟ್ರದ ಕಲ್ಕಿ ಕಲ್ಚರ್ ಅಂಥೇಳಿ.
ಕಲ್ಕಿ ಕಲ್ಚರ್. ಹಾಂ ಹಾಂ. ಏನು ಸರ್ ಇದು?
ಅದು ಕಲ್ಕಿ ಅಂತಂದರೆ ಇದೂ ಒಂಥರ ನಮ್ಮ ಭೂಮಿಗೂ ಪೋಷಕಾಂಶ ಕೊಡಲಿಕ್ಕೆ ಅನುಕೂಲ ಆಗ್ತದೆ, ಬೆಳೆಗಳಿಗೂ ಪೋಷಕಾಂಶಗಳಿಗಾಗಿ ಬ್ಯಾಕ್ಟೀರಿಯಾಗಳು ಇರ್ತಾವೆ ಸರ್ ಅದರಲ್ಲಿ. ಈ ಉದಾಹರಣೆಗೆ ಸುಭಾಷ್ ನಮ್ಮ ಇವರು ಗೋಪಾಲ್ ಸುತಾರಿ ಹೇಳುವ ಪ್ರಕಾರ ಅವರು ಗೋಕೃಪಾಮೃತ ಜಲ ಏನು ತಯಾರು ಮಾಡಿದ್ದಾರೆ, ಇದರಲ್ಲಿ 65 ಜಾತಿಯ ಬ್ಯಾಕ್ಟೀರಿಯಾ ಇದಾವೆ ಅಂತ ಅವ್ರು ಹೇಳ್ತಾರೆ ಸರ್.
ಇದು ಗೋಕೃಪಾಮೃತದಲ್ಲಿ.
gokrupamrutha 65 ಜಾತಿಯ ಬ್ಯಾಕ್ಟೀರಿಯಾಗಳು, 8-8 ಬ್ಯಾಕ್ಟೀರಿಯಾಗಳು ಒಂದೊಂದು ಪೋಷಕಾಂಶಗಳನ್ನು ತಯಾರು ಮಾಡ್ತಕ್ಕಂಥವು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದೇ ರೀತಿಯಾಗಿ ಅದು ಸ್ವಲ್ಪ ಒಂದು ಹೆಜ್ಜೆ ಮುಂದಿಟ್ಟು ಸೋಲಾಪುರದ ಭಾಗದ ಒಬ್ಬ ಅಜೀತ್ ಅಂಥೇಳಿ ಅವ್ರ ಹೆಸರು, ಅವ್ರು ಕಂಡುಹಿಡಿದಿರ್ತಕ್ಕಂಥ ದ್ರಾವಣ ಕಲ್ಕಿ ಕಲ್ಚರ್ ಅಂಥೇಳಿ, ಅದು ಏನಿದೆ ಆ ಕಡೆ ಭಾಗದಲ್ಲಿದೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಇದನ್ನು ಯಾವ ಥರ ರೆಡಿ ಮಾಡೋದು ಸರ್?
ಅದರಲ್ಲಿ ಈಗ ಗೋಕೃಪಾಮೃತ ಜಲ ತಯಾರು ಮಾಡೋದು ಹೆಂಗಂದರೆ, ಇದಕ್ಕೆ 200 ಲೀಟ್ರ್ ನೀರು ಬೇಕಾಗ್ತದೆ ಸರ್.
ಗೋಕೃಪಾಮೃತ ಹೇಳ್ಬಿಡ್ರಿ. ಹಾಂ. ಹ್ಞೂ ಹ್ಞೂ.
ಆಮೇಲೆ ಇದರಲ್ಲಿ 2 kg ಸಾವಯವ ಬೆಲ್ಲ ಹಾಕಬೇಕು. ಆಮೇಲೆ 2 ಲೀಟ್ರ್ ಜವಾರಿ, ಏನು ನಾಟಿ ಆಕಳ ಅಂತೀವಿ ನಾವು, ಜವಾರಿ ಆಕಳದ ಫ್ರೆಶ್ ಮಜ್ಜಿಗೆ ಬೇಕು. 2ರಿಂದ 3 ದಿನ ಮೇಲ್ಪಟ್ಟಂಥ ಮಜ್ಜಿಗೆ ಇದಕ್ಕೆ ಹುಳಿ ಆಗಿರುವಂಥದ್ದು ನಡೆಯೋದಿಲ್ಲ ಸರ್. 2ರಿಂದ 3 ದಿನದ ಒಳಗಿನ ಫ್ರೆಶ್ ಮಜ್ಜಿಗೆ ಹಾಕಬೇಕು. 2 kg ಬೆಲ್ಲ, 2 ಲೀಟ್ರ್ ಮಜ್ಜಿಗೆ. ನಂತರ ನಮ್ಮಂಥವ್ರು ಮೊದಲೇ ಯಾರು ತಯಾರು ಮಾಡಿರ್ತಾರೆ ಗೋಕೃಪಾಮೃತ ಜಲ ಅಂತ, ಅವರಿಂತ ಹೆಪ್ಪಿಗಾಗಿ 1 ಲೀಟ್ರ್ ಕೈಗಡವಾಗಿ ಕೊಡ್ತಾರೆ ಸರ್. ಅದು ಇದು ಯಾವುದೇ ಕಾರಣಕ್ಕೂ ನಮ್ಮ ಹಿರಿಯರು ಹೇಳೋ ಪ್ರಕಾರ ಮಾರುವಂತಿಲ್ಲ ಸರ್. ಯಾಕಂದರೆ ಇವತ್ತು ನಮ್ಮ ದೇಶದೊಳಗೆ ರೈತ ಎಲ್ಲ ನಮ್ಮ ಪಕ್ಷದವರು ಅವರೆಲ್ಲ ದೇಶದ ಬೆನ್ನೆಲುಬು ಅಂತ ಕರೀತಾರೆ. ಬಟ್ ಯಾರೂ ಬೆನ್ನೆಲುಬನ್ನು ಮುರಿತಾರೆ ವಿನಃ ಅದನ್ನು ಯಾರೂ ರಕ್ಷಣೆ ಮಾಡ್ತಾ ಇಲ್ಲ. ಹೀಗಾಗಿ ಇಂಥವನ್ನು ನಾವು ತಯಾರು ಮಾಡಿಕೊಂಡು ನಮ್ಮಿಂದ ಇನ್ನೊಬ್ಬ ರೈತರಿಗೆ ಅನುಕೂಲ ಆಗಬೇಕು. ಮತ್ತು ಮುಂದೆ ತಯಾರು ಮಾಡಿದ ರೈತ ಅವನು ಇನ್ನೊಬ್ಬನಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಇದು ಇಂಥ ದ್ರಾವಣ ಏನು ಕೊಟ್ಟರು ಸಿಗೋದಿಲ್ಲ ಸರ್. ಅಂಥ ದ್ರಾವಣನ ನಮಗೆ ನಮ್ಮ ಹಿರಿಯರು ಗೋಪಾಲ್ ಸುತಾರಿಯರವರು, ಆಮೇಲೆ ನಮ್ಮ ಪೂಜ್ಯ ಕಾಡಸಿದ್ದೇಶ್ವರದ ಅದೃಶ್ಯ ಕಾಡಸಿದ್ದೇಶ್ವರದ ಅಜ್ಜವರು ಏನಿದ್ದಾರೆ, ಅವರೇನೋ ಒಂದು ಮನಸ್ಸು ಮಾಡಿ ನಮ್ಮ ರೈತರು ಉದ್ಧಾರ ಆಗಲಿ ಅನ್ನೋ ಕಾರಣಕ್ಕೆ ಫ್ರೀಯಾಗಿ ಇದರ ಸೂತ್ರನ ಹೇಳಿಕೊಟ್ಟು ಒಂದು ಒಳ್ಳೆಯ ಉಪಕಾರ ಮಾಡಿದ್ದಾರೆ. ನಾನು ಈಗಾಗಲೇ 5 ವರ್ಷ ಆಯ್ತು ಸರ್ ಇದನ್ನು ರೆಡಿ ಮಾಡಿ. ಇದು 5 ವರ್ಷದಿಂದ ಉಪಯೋಗ ಮಾಡ್ತಾ ಇದ್ದೇನೆ ನಾನು ಎಲ್ಲ ಬೆಳೆಗಳಿಗೂ. ಇದನ್ನು ನಮ್ಮ ಗೋಪಾಲ್ ಸುತಾರಿಯರವರು ಹೇಳೋ ಪ್ರಕಾರ ಪ್ರತಿ ಎಕರೆಗೆ ಒಂದು ತಿಂಗಳಿಗೆ ಮಿನಿಮಮ್ 1500 ಲೀಟ್ರ್ ಕೊಡಬೇಕು ಸರ್. ಇದು 1500 ಲೀಟ್ರ್ ಭೂಮಿಗೆ ಕೊಡಬೇಕು.
1500 ಲೀಟ್ರ್. ಹ್ಞೂ ಹ್ಞೂ
ನೀವು ಯಾವ ಥರ ಕೊಡ್ತೀರೋ ನಿಮಗೆ ಬಿಟ್ಟಿದ್ದು. ಉದಾಹರಣೆಗೆ ನಾನು ಒಂದೊಂದೇ ಲೀಟ್ರ್ ಹಾಕಿ ತಾಸಿಗೆ 1 ಲೀಟ್ರ್ ಹಾಕಿ ಒಂದು ತಿಂಗಳದವರೆಗೆ 15 ಲೀಟ್ರ್ ಕೊಡ್ತೀನಿ ಅನ್ನೋದಾದರೆ ಆ ಥರ ಕೊಡಿರಿ. ಇಲ್ಲ ಅಂದರೆ ಒಂದು ಸಲ ನೀರು ಹಾಸುವಾಗ ಒಂದೇ ಸಲಕ್ಕೆ 1500 ಲೀಟ್ರನ್ನೂ ಕೊಡ್ಬೋದು. ಇಲ್ಲ ವಾರ 200 200 300 ಲೀಟ್ರನ್ನ ಅಂತ ಕೊಟ್ಟು ಒಟ್ಟಾರೆ 1500 ಲೀಟ್ರ್ವರೆಗೆ ಇದನ್ನು ಕೊಟ್ಟರೆ ಏನಾಗ್ತದೆ ಅಂದರೆ ನಮ್ಮ ಭೂಮಿಯೊಳಗೆ ಸ್ವಲ್ಪ ದಿನದೊಳಗೆ ಈ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಯಾವ ಭೂಮಿಯೊಳಗೆ ಎರೆಹುಳುಗಳು ಜಾಸ್ತಿ ಆಗ್ತಾ ಹೋಗ್ತದೆ ಆ ಭೂಮಿ ಫಲವತ್ತಾಗ್ತಾ ಹೋಗ್ತದೆ. ಆಮೇಲೆ ಇದನ್ನು ಮೋಟಾ ಮಾತಿನೊಳಗೆ ಸುಮ್ಮನೆ ಹಂಗೆ ರಫ್ ಆ್ಯಂಡ್ ಟಫ್ ಹೇಳೋದಾದರೆ, ವೈಜ್ಞಾನಿಕ ಭಾಷೆಯಲ್ಲಿ ಹೇಳೋ ಬದಲಾಗಿ ನಮ್ಮ ಆಡು ಭಾಷೆಯೊಳಗೆ ಹೇಳೋದಾದರೆ ಇದು ಏನು ಕೆಲಸ ಮಾಡ್ತದೆ ಅಂದರೆ ಒಂದಕ್ಕೆ ಎರಡು ಪಟ್ಟು ಮಾಡ್ತದೆ. ನಮ್ಮ ಬೆಳೆ ಇರಬಹುದು, ಉದಾಹರಣೆಗೆ 1 ಅಡಿ ಎತ್ತರ ಬೆಳೀತಿತ್ತಂದರೆ ಇದನ್ನು ಉಪಯೋಗ ಮಾಡಿದಾಗ 2 ಅಡಿವರೆಗೂ ಎತ್ತರ ಬೆಳೀತದೆ. ಉದಾಹರಣೆಗೆ ನಮ್ಮ ಒಂದು ಗಿಡ 4 ಕಾಯಿಗಳನ್ನು ಬಿಡುತ್ತೆ ಅನ್ನೋದಾದರೆ ಇದನ್ನು ಉಪಯೋಗ ಮಾಡ್ತಾ ಹೋದರೆ 8 ಕಾಯಿ ಬಿಡ್ತದೆ. ಏನು ಈಗ 1 kg ಒಂದೊಂದು ಕಾಯಿ ತೂಗ್ತಿತ್ತು ಅನ್ನೋದಾದರೆ ಇದನ್ನು ಉಪಯೋಗ ಮಾಡಿದರೆ 1.5-2 kg ಅಷ್ಟು ತೂಕ ಬರ್ತದೆ. ಆ ಥರ ಇದು ಕೆಲಸ ಮಾಡ್ತದೆ ಮೋಟಾ ಮಾಸಿನೊಳಗೆ. ಯಾಕಂದರೆ ಇದರಲ್ಲಿ ಎಲ್ಲ ನಮೂನೆಯ ಬ್ಯಾಕ್ಟೀರಿಯಾಗಳು ಸರ್, 65 ಜಾತಿಯ ಬ್ಯಾಕ್ಟೀರಿಯಾಗಳಿದಾವೆ. ನಿಮಗೆ ಇದು ಉಪಯೋಗ ಮಾಡಿದ 3 ದಿನಕ್ಕೆ ಇದರ ರಿಸಲ್ಟ್ ಕಾಣಿಸ್ಲಿಕ್ಕೆ ಶುರುವಾಗ್ತದೆ.
3 ದಿನಕ್ಕೆ.
ಮೂರನೇ ದಿನಕ್ಕೆ ಇದು ಹೆಂಗೆ ಕಾಣಿಸ್ತದೆ ಅಂದರೆ, ಈಗ ನಾವು ನಾಳೆ ಉಪಯೋಗ ಮಾಡುವಾಗ ಭೂಮಿಗಂತೂ ಕೊಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಏನು ಕಾಣುತ್ತೆ ಸರ್ ರಿಸಲ್ಟು? ಹ್ಞೂ
ನೀವು ಭೂಮಿಗೆ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಫಸ್ಟಿಗೆ ನೀವು ಇದನ್ನು ಪರೀಕ್ಷಾ ದೃಷ್ಟಿಯಿಂದ ಮಾಡೋದಾದರೆ ಇದನ್ನು 4 ಲೀಟ್ರ್ ತೊಗೋಬೇಕು. ಈ ತಯಾರಾದಂಥ ದ್ರಾವಣನ 16 ಲೀಟ್ರ್ ನೀರಿಗೆ ಬೆರೆಸ್ಕೋಬೇಕು. ಬೆರೆಸ್ಕೊಂಡು ನೀವು ಸಾಧ್ಯ ಆದರೆ ನಿಮ್ಮದು ಇವತ್ತು ನಾಳೆ ವೀಡಿಯೋ ಮಾಡಲಿಕ್ಕೆ ಫೋಟೋ ಕ್ಯಾಮ್ರಾ ನಮ್ಮ ಮೊಬೈಲ್ನೊಳಗೆ ಅದಾವೆ. ಮೊದಲು ನಾವು ಸಿಂಪಡಣೆ ಮಾಡೋದಕ್ಕಿಂತ ಮುಂಚೆ ಅದೊಂದು 1 ನಿಮಿಷದ್ದು ವೀಡಿಯೋ ಮಾಡಿಕೊಳ್ರಿ, ಒಂದು ಫೋಟೋ ಮಾಡಿಕೊಳ್ರಿ. ಇದನ್ನು ಸಿಂಪಡಣೆ ಮಾಡಿದ ಮೇಲೆ ಮೂರನೇ ದಿನಕ್ಕೆ ಬಂದು ನೀವು ಆ ವೀಡಿಯೋಕ್ಕೂ ಈ ಬೆಳೆಗೂ ಕಂಪೇರ್ ಮಾಡಿದರೆ ಅಲ್ಲಿ ನಿಮ್ಗೆ ವ್ಯತ್ಯಾಸ ಕಾಣಿಸ್ತದೆ.
ಹ್ಞೂ ಹ್ಞೂ
ಏಕ್ದಮ್ ನಮ್ಮ ಭೂಮಿ, ನಮ್ಮ ಗಿಡಗಳು ದಷ್ಟಪುಷ್ಟವಾಗಿ ಹೊಸ ಚಿಗುರುಗಳು ಬರ್ಲಿಕ್ಕೆ ಶುರುವಾಗಿರ್ತದೆ, ಕಪ್ಪು ಬಣ್ಣ ಬರ್ಲಿಕ್ಕೆ ಶುರುವಾಗಿರ್ತದೆ ರೀ. ಏನು ಸರ್, ಹೊಸ ಚಿಗುರು ಬರ್ಲಿಕ್ಕೆ ಶುರುವಾದಾಗ ಸದೃಢವಾಗಿದೆ ಅಂತ ಗಿಡ ಅಂತ ಅರ್ಥ ಆಗಿಬಿಡ್ತದೆ. ಮೂರನೇ ದಿನಕ್ಕೆ ಕಾಣಿಸ್ತದೆ ರೀ. ಇದು ನಾನು ಈಗ ಒಂದು 2-3 ವರ್ಷದ ಹಿಂದೆ ಬದನೆ ಬೆಳೆದಿದ್ದೆ. ಇದರಲ್ಲಿ ಸಂಪೂರ್ಣ ಭೂಮಿಗೂ ಮತ್ತು ಸಿಂಪರಣೆಗೂ ಇದನ್ನೇ ಬಳಸಿ ಯಾವುದೇ ರಾಸಾಯನಿಕ ಗೊಬ್ಬರ, ಯಾವುದೇ ಸೇಂದ್ರಿಯ ಗೊಬ್ಬರ ಕೊಡಲಾರ್ದ, ಸಗಣಿ ಗೊಬ್ಬರ ಕೊಡಲಾರ್ದೇ ಇದ್ರ ಮೇಲೆ ಬೆಳೆದೆ ನಾನು. ನನ್ನ ಎಲೆ ಒಳಗೆ ಒಬ್ರು ಊಟ ಮಾಡೋರು ಬದನೆಯಲ್ಲಿ ತಾವೆಲ್ಲ ನೋಡಿರ್ತೀರಿ. ಆದರೆ ಈ ಬದನೆಯಲ್ಲಿಗೂ ಆ ಬದನೆಯಲ್ಲಿಗೂ ಹೋಲಿಸಿದ್ರೆ ಅದು ಅಂದರೆ ಸುಮ್ಕೆ ಒಂದು ಅಂಗೈ ಅಗಲ ಬಂದಿರ್ತದೆ ಬದನೆ ಎಲೆ, ಇನ್ನು ಸ್ವಲ್ಪ ಜಾಸ್ತಿ ಬರ್ಬೋದು. ಇದು ಪತ್ರೋಳಿ ಎಲೆ ಅಂತೀವಲ್ಲ ನಾವು, ಅಂತ ಅಷ್ಟಷ್ಟು ಅಗಲ ಬಂದಿತ್ತು.
ಹ್ಞೂ ಹ್ಞೂ
ಇಳುವರಿನೂ ಅದೇ ಥರ ಬಂದಿತ್ತು. ಕೇವಲ ಒಂದು 1500 ಗಿಡ ನಾಟಿ ಮಾಡಿದ್ದೆ ನಾನು ಬದನೆ. ಆ ಸಂದರ್ಭದಲ್ಲಿ ಮಾರ್ಕೆಟ್ನು ಹಾಗೆ ಸಿಕ್ಕಿತ್ತು. ಹೀಗಾಗಿ 1500 ಗಿಡಕ್ಕೆ 2.5 ಲಕ್ಷ ರೂಪಾಯಿ ಬದನೆ ಆಗಿತ್ತು ಅವಾಗ. ಏನು ಇದು ಬಹಳ ಒಳ್ಳೆ ಕೆಲಸ ಮಾಡ್ತದೆ.
ಓಹೋ ಹೋ. ಹ್ಞೂ ಹ್ಞೂ
ಇದು ನಮ್ಮ ರೈತರಿಗೆ ವರದಾನ. ಯಾಕಂದರೆ ನಮ್ಮ ಗೋಪಾಲ್ ಸುತಾರಿಯರವರು ನಮಗಾಗಿ ತಾವು 48 ಲಕ್ಷ ರೂಪಾಯಿ ಖರ್ಚು ಮಾಡಿ 13 ವರ್ಷ ಸತತ ಪ್ರಯತ್ನ ಮಾಡಿ, ಆಮೇಲೆ 100 ವಿಜ್ಞಾನಿಗಳ ತಂಡ ತೊಗೊಂಡು ಇದನ್ನು ಲ್ಯಾಬ್ನಲ್ಲಿ ಚೆಕ್ ಮಾಡ್ತಾ ಇದನ್ನು ಯಾವ ಥರ ಮಾಡಬೇಕು ಎಲ್ಲ ಮಾಡಿ ನಮ್ಗೆ ಈ ಸೂತ್ರ ನಾವು ರೈತರಿಗೆ ಫ್ರೀಯಾಗಿ ಹೇಳಿಕೊಟ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ನಮ್ಮೆಲ್ಲ ರೈತ ಕುಲದ ಪರವಾಗಿ ಇವತ್ತಿನ ದಿನ ನಾವು ಕೃತಜ್ಞತೆಗಳು ಹೇಳಬೇಕು ಅವರಿಗೆ. ಅದೇ ರೀತಿಯಾಗಿ ಅವ್ರ ಮನ ಪರಿವರ್ತನೆ ಮಾಡಲಿಕ್ಕೆ ಮೂಲ ಕಾರಣೀಕರ್ತರು ನಮ್ಮ ಅದೃಶ್ಯ ಕಾಡು ಸಿದ್ದೇಶ್ವರ ಪೂಜ್ಯರು.
ಹ್ಞೂ ಹ್ಞೂ.
ಏನು ಸರ್, ಅವ್ರು ಯಾಕಂದ್ರೆ ರೈತರಿಗಾಗಿ ತಾವು ಪಣ ಹಗಲು ರಾತ್ರಿ ಅನ್ನಲಾರ್ದು ಪಣ ತೊಟ್ಟು ನಿಂತುಬಿಟ್ಟ ರೈತರು ಉದ್ಧಾರ ಮಾಡಬೇಕು, ಹೊಸ ಸರಳವಾಗಿ ಕೃಷಿ ಆಗಬೇಕು ಅನ್ನೋ ಕಾರಣಕ್ಕಾಗಿ. ಹೀಗಾಗಿ ನಾವು ಅವ್ರ ಫಾಲೋವರ್ಸ್ ನಾವು. ಇದು ಒಳ್ಳೆಯದಿದೆ, ಇದನ್ನು ಮಾಡ್ಬೋದು. ಇದೇ ರೀತಿಯಾಗಿ ನಾವು ಇನ್ನೂ ಒಂದು ದ್ರಾವಣ
ಇದನ್ನ 1 ಎಕರೆಗೆ ಎಷ್ಟು ಕೊಡ್ಬೇಕು ರೀ ನಾನು?
ಅದು ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ.
1 ಎಕರೆಗೆ ಪ್ರಾರಂಭದಲ್ಲಿ ಮೊದಲನೇ ಸರಿ 30,000 ಲೀಟ್ರ್ ಕೊಟ್ಟರು ಪರವಾಗಿಲ್ಲ ಸರ್.
30,000, 3,000.
3,000, ಹಾಂ, ನಾವು 1500 ಲೀಟ್ರ್ ಕೊಡ್ತೀವಲ್ಲ, 3,000 ಲೀಟ್ರ್ ಕೊಟ್ಬಿಟ್ರೆ ನಾವು ಈಗ 30-40 ವರ್ಷದಿಂದ ನಾವೇನು ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತಾ ಬಂದೀವಿ.
ಓಕೆ. ಹ್ಞೂ ಹ್ಞೂ
ಹಸಿರು ಕ್ರಾಂತಿ ಆದಮೇಲೆ ಅಲ್ಲಿಂದ ಬಳಸ್ಕೊತ ಬಂದು ನಮ್ಮ ಭೂಮಿನ ಬಂಜರು ಮಾಡಿ, ನಮ್ಮ ಭೂಮಿನ ವಿಷಯುಕ್ತ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇದನ್ನು ಒಂದು ಸಲ ಪೂರ ಕೊಟ್ಬಿಟ್ರೆ ನಾವೇನು 30 ವರ್ಷ ವಿಷ ಹಾಕೀವಿ ಅದೆಲ್ಲ ಒಂದೇ ಸಲಕ್ಕೆ ನಶಿಸಿ ಹೋಗ್ಬಿಡ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂಥರ ಫ್ರೀ ಆಗಿಬಿಡ್ತದೆ ಭೂಮಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದನ್ನು ಪ್ರತಿ ತಿಂಗಳು 1500 ಲೀಟ್ರ್ ಕೊಟ್ಕೊತ ಹೋದಾಗ ನೀವು ಕನಿಷ್ಠ ಪಕ್ಷ ಒಂದು 3ರಿಂದ 4 ತಿಂಗಳು ಬಳಸಿದರೆ ಸಾಕು.
ಹ್ಞೂ
ನಮ್ಮ ಹಳೆ ಕಾಲ 30-40 ವರ್ಷದ ಹಿಂದೆ ಏನು ಸರ್ಕಾರಿ ಗೊಬ್ಬರ ಹಾಕಲಾರ್ದ ಫಲವತ್ತತೆ ಇದ್ದು ಭೂಮಿ, ಆ ಲೆಕ್ಕಕ್ಕೆ ನಮ್ಮ ಭೂಮಿಗಳು ಬರ್ತವೆ ಸರ್.
ಹ್ಞೂ.
ಇದು
ಇನ್ನೊಂದು ಸಲ ಹೇಳ್ಬಿಡಿ ಸರ್, ಯಾವ ಥರ ತಯಾರು ಮಾಡ್ಕೋಬೇಕನ್ನೋದನ್ನ.
ಇದು ವಿಷಯ ತಯಾರು ಮಾಡುವಂಥ ವಿಧಾನ ಸರ್.
ಹ್ಞೂ.
ಇದು 200 ಲೀಟ್ರ್ ಸ್ವಚ್ಛವಾದಂಥ ನೀರು ತೊಗೋಬೇಕು. ಇದರಲ್ಲಿ 2 ಲೀಟ್ರ್ ಜವಾರಿ ಆಕಳದ ಮಜ್ಜಿಗೆ ಹಾಕಬೇಕು. 2 kg ಸಾವಯವ ಬೆಲ್ಲ ಹಾಕಬೇಕು. ಮಜ್ಜಿಗೆ ಮಾತ್ರ 2 ಲೀಟ್ರ್ ಹಾಕಬೇಕು. ಸಾವಯವ ನೀವು ಬೇಕಾದ ಬೆಲ್ಲ ಏನಿದೆಯಲ್ಲ 1 kg ಜಾಸ್ತಿ ಹಾಕಿದರೂ ಏನು ಸಮಸ್ಯೆ ಆಗಲ್ಲ. ಆದರೆ ನಮ್ಮ ಸುಭಾಷ್ ಗೋಪಾಲ್ ಸುತಾರಿ ಅವರು ಹೇಳೋ ಪ್ರಕಾರ ಮಜ್ಜಿಗೆ 2 ಲೀಟ್ರಿಗಿಂತ ಹೆಚ್ಚು ಹಾಕಬಾರ್ದು, ಇಲ್ಲಾಂದ್ರೆ ಮತ್ತೊಂದು ರಿಸಲ್ಟ್ ಬರಲಿಕ್ಕೆ ಶುರು ಆಗ್ತದೆ ರೀ. ಹೀಗಾಗಿ 2 ಲೀಟ್ರ್ ಮಜ್ಜಿಗೆ, 2 kg ಸಾವಯವ ಬೆಲ್ಲ. ಆಮೇಲೆ ನಮ್ಮಂಥ ರೈತರು ಮೊದಲೇನು ತಯಾರು ಮಾಡ್ಕೊಂಡು ನಾವು ಉಪಯೋಗ ಮಾಡಾಕತ್ತೀವಿ ಅಂಥವರಿಂದ ಕೈಗಡವಾಗಿ ಅಂದರೆ ಫ್ರೀಯಾಗಿ ಹೆಪ್ಪಿಗಂತ ಇಸ್ಕೊಂಡು ಬರ್ಬೇಕು. ಆ ತಯಾರು ಮಾಡಿದಂಥ 1 ಲೀಟರ್ ದ್ರಾವಣನ ತೊಗೊಂಡು ಬಂದು ಇದರಲ್ಲಿ ಹಾಕ್ಬೇಕು ಸರ್. ಇದರಲ್ಲಿ ಹಾಕಿ ಮುಂಜಾನೆ ಮತ್ತು ಸಾಯಂಕಾಲ ಒಂದೊಂದು ನಿಮಿಷ ಅಥವಾ 2 ನಿಮಿಷ ತಿರುಗಿಸ್ಬೇಕು. ಅಕಸ್ಮಾತ್ ನಿಮಗೆ ಕರೆಂಟಿನ ಸೌಲಭ್ಯನೋ ಅಥವಾ ಈ ಒಂದು ಮೋಟ್ರ್ ಬಿಟ್ಟರೆ ತನ್ನಿಂದ ತಾನೇ, ನನ್ನ ಹತ್ರ ಇದೆ ಅದು, ಅದು ತನ್ನಿಂದ ತಾನೇ ಕೆಲಸ ಮಾಡ್ತದೆ. ಆ ಕಡೆ ಬೇರೆ ಕಡೆ ಇಟ್ಟಿದ್ದೀನಿ. ಅಂಥ ಮಿಷಿನ್ ಹಾಕ್ಕೊಂಡ್ರೆ ನಾವು ತಿರುಗಿಸೋ ಕೆಲಸನೂ ತಪ್ತು, ಶ್ರಮ ತಪ್ತದೆ. ಆ ಥರ ಮಾಡ್ಕೋಬೋದು. ಆಮೇಲೆ ಏನಿದೆಯಲ್ಲ, ಇದಕ್ಕೆ ಯಾವುದೇ ಧೂಳ, ಮಣ್ಣು ಮತ್ತು ಕಬ್ಬಿಣದ ಅಂಶ ಬೀಳಾರ್ದಂತೆ ಈ ದ್ರಾವಣದೊಳಗೆ ನಾವು ನೋಡ್ಕೋಬೇಕು.
ಎಷ್ಟು ದೂರವರೆಗೆ ನಾನು ತಿರುಗಿಸ್ತಾ ಹೋಗ್ಬೇಕು ಸರ್?
7 ದಿನದವರೆಗೂ ತಿರುಗಿಸ್ಬೇಕು ಸರ್.
7 ದಿನದವರೆಗೆ ಕಂಟಿನ್ಯೂ ತಿರುಗಿಸ್ಬೇಕು.
7 ದಿನ ಕಂಟಿನ್ಯೂ ತಿರುಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
7ನೇ ದಿನಕ್ಕೆ ಈ ದ್ರಾವಣ ತಯಾರಾಗ್ತದೆ ರೀ. ತಯಾರಾದಮೇಲೆ 45 ದಿನದವರೆಗೂ ಇದು ಬಳಕೆ ಮಾಡ್ಬೋದು.
Okay okay.
45 ದಿನ ಏನು ಮುಗಿಲಿಕ್ಕೆ ಬರ್ತದೆ ಅಷ್ಟೊತ್ತಿಗಾಗಲೇ ಇಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಸುಪ್ತಾವಸ್ಥೆಗೆ ಹೋಗ್ತವೆ. ಅಕಸ್ಮಾತ್ ನಾವು ತಯಾರು ಮಾಡಿಟ್ವಿ 45 ದಿನ ಆದರೂ ಬಳಸಲಿಲ್ಲ ಅಂದರೆ 45 ದಿನದ ನಂತರ ಈ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ನಿದ್ದೆ ಮಾಡಲಿಕ್ಕೆ ಶುರು ಮಾಡ್ತದೆ. ಮತ್ತೆ ಅದು ಎಚ್ಚರಗೊಳಿಸ್ಬೇಕಂತಂದರೆ ಮತ್ತೆ 1 ಲೀಟ್ರ್ ಮಜ್ಜಿಗೆ 1 kg ಬೆಲ್ಲ ಹಾಕಿ ಮತ್ತೆ ತಿರುಗಿಸಿದ್ರೆ ಮತ್ತೆ ಆ್ಯಸ್ it is ಮೊದಲೇನು ಈ ದ್ರಾವಣದಲ್ಲಿ ಪವರ್ ಇತ್ತು ಆ ಪವರ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಸಾಧ್ಯ ಆದಷ್ಟು ನನ್ನ ಒಂದು ಅಭಿಪ್ರಾಯದೊಳಗೆ ತಯಾರು ಮಾಡಿದ ತಕ್ಷಣ ನಿಮಗೆ ಉಪಯೋಗ ಭೂಮಿಗೆ ಗಿಡಗಳಿಗೆ ಸಿಂಪಡಣೆ ಮಾಡಲಿಕ್ಕೆ ಅವಶ್ಯಕತೆ ಇರಲಿಲ್ಲ ಅಂದರೂ ಇದು ಹಾಗೆ ಇಡೋ ಬದಲಾಗಿ ಅಲ್ಲೇ ಇದ್ದ ಜಾಗಕ್ಕೆ ನೀವು ಚೆಲ್ಲಿಬಿಟ್ರು ಅಲ್ಲೇ ಅಷ್ಟೇ ಭೂಮಿ ಫಲವತ್ತಾಕೊಂತ ಹೋಗ್ತದೆ.
ಹ್ಞೂ ಹ್ಞೂ.
ಮತ್ತು ಹೊಸ ದ್ರಾವಣ ಅಷ್ಟೇ ಅರ್ಧ ಖರ್ಚು ಸುಮ್ಕೆ ವೇಸ್ಟ್ ಮಾಡೋ ಬದಲಾಗಿ ಇನ್ನೂ ಅರ್ಧ ಖರ್ಚು ಮಾಡಿದರೆ ಮತ್ತೆ 200 ಲೀಟ್ರ್ ನಮಗೆ ಹೊಸ ಕಲ್ಚರ್.
ಏನು ಖರ್ಚು ಬರುತ್ತೆ ಸರ್ ನನಗೆ?
ಖರ್ಚು ಏನೂ ಬರೋದಿಲ್ಲ ಸರ್.
ಹಾಂ.
ಯಾಕಂದರೆ ಈಗ ಪ್ರತಿಯೊಬ್ಬ ನಾವು ಸಾವಯವ ಕೃಷಿಕರಂದಾಗ ಆಕಳ ಒಂದು ಮಾಡಿದರೆ ಭಾಳ ಒಳ್ಳೆಯದು.
ಹ್ಞೂ
ಅಕಸ್ಮಾತ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಎಲ್ಲರೂ ಈ ಇತ್ತೀಚೆಗೆ ಏನಾಗಿದೆ ಅಂದರೆ ಒಬ್ಬ ಮನುಷ್ಯನಿಂದನೇ ದನಗಳನ್ನು ಪಾಲನೆ ಮಾಡಿ ತೋಟ ನೋಡ್ಕೊಳ್ಳೋದು ಆಗಲಾರ್ದ ಕಾರಣಕ್ಕೆ, ಒಂದು ಮೇಂಟೆನೆನ್ಸ್ ಮಾಡಲಾರ್ದ ಕಾರಣಕ್ಕೆ ಎಲ್ಲೋ ಒಬ್ಬರು ಮಾಡಿರ್ತಾರಲ್ಲ, ಅಂಥವರಿಂದ ಈಗ 50 ರೂಪಾಯಿ 60 ರೂಪಾಯಿ ಕೊಟ್ಟರೆ ಹಾಲು ಸಿಗ್ತದೆ 1 ಲೀಟ್ರ್. ಇದಕ್ಕೆ ಉಪಯೋಗ ಮಾಡುವಾಗ ನಿಮಗೆ 50 60 ಅಲ್ಲ, 100 ರೂಪಾಯಿ ಅವನಿಗೆ ರೈತನಿಗೆ 50 ಅವ್ನು ಕೊಡಲಿಲ್ಲ ಅಂದ್ರೆ ಸಹ ಅವನಿಗೆ ದುಡ್ಡಿನ ಆಸೆ ತೋರಿಸಿ 50 ರೂಪಾಯಿ ಬದಲಾಗಿ 100 ರೂಪಾಯಿ ಕೊಡ್ತಂದ್ರೆ ಏನು ಸಮಸ್ಯೆ ಇಲ್ಲ. ಯಾಕಂದರೆ ಯಾಕೆ ಸಮಸ್ಯೆ ಇಲ್ಲ ಅಂತಂದರೆ, ನಾವು ರಾಸಾಯನಿಕ ಗೊಬ್ಬರ ಬಳಸಿದಾಗ ಒಂದು ಎಕರೆಗೆ ಮಿನಿಮಮ್ 15,000 ರಿಂದ 20,000 ರೂಪಾಯಿ ಖರ್ಚು ಬರ್ತದೆ ರೀ ರಾಸಾಯನಿಕ ಗೊಬ್ಬರಗಳಿಗೆ.
ಹ್ಞೂ ಹ್ಞೂ
ಆದರೆ ನಾವು ಅಂದ್ಕೊಂಡಷ್ಟು ರಿಸಲ್ಟ್ ಬರೋದಿಲ್ಲ, ಮತ್ತು ಬೇರೆ ಬೇರೆ ಸಮಸ್ಯೆಗಳು ಪ್ರಾರಂಭ ಆಗ್ತವೆ. ಆದರೆ ಇದು ನಮಗೆ ಖರ್ಚಾಗೋದು ಒಂದು ಬೆಳೆ 4.5 ತಿಂಗಳದ್ದಂತ ಇಟ್ಕೊಂಡ್ರೆ ಒಂದು ಬೆಳೆ ಬೆಳೆಯೋದ್ರೊಳಗೆ ಅದು 15-20 ಸಾವಿರದ ಬದಲಾಗಿ ಇದು ಬರೀ 3,000 ರಿಂದ 4,000 ರೂಪಾಯಿದೊಳಗೆ ನಮ್ಗೆ ಅದು ಇನ್ನೂ ಹೆಚ್ಚು ನಾನು ಹೇಳ್ತಾ ಇದ್ದೀನಿ, 3,000 ರಿಂದ 4,000 ರೂಪಾಯಿದೊಳಗೆ ಇದನ್ನು ನಮ್ಮ ಬೆಳೆ ತೆಗಿಬೋದು. ಆಮೇಲೆ ಇದನ್ನು ಉಪಯೋಗ ಮಾಡಿದಾಗ ನಾವೇನು ರಾಸಾಯನಿಕ ಗೊಬ್ಬರಗಳನ್ನು, ರಾಸಾಯನಿಕ ಉತ್ತೇಜನ ಕೊಡ್ತಕ್ಕಂಥ ಕೆಲವು ನ್ಯೂಟ್ರಿಯೆಂಟ್ಗಳನ್ನು ಕೊಡ್ತೀವಿ, ಅದೆಲ್ಲ ಕೊಡೋ ಬದಲಾಗಿ ಇದು ಒಂದೇ ಕೊಟ್ಟರೆ ಸಾಕು. ಅಲ್ಲಿ ಎಷ್ಟು ಇಳುವರಿ ಬರ್ತದೆ ಅದಕ್ಕಿಂತ ಕನಿಷ್ಠ ಪಕ್ಷ 1 kg ಆದರೂ ಜಾಸ್ತಿ ಇಳುವರಿ ಬರಲಿಕ್ಕೆ ಸಾಧ್ಯ ಇದೆ ಸರ್.
ಹ್ಞೂ
ನಾವು ಈಗಾಗಲೇ ಅದನ್ನು ಪ್ರಾತ್ಯಕ್ಷಿಕವಾಗಿ ನಾವೆಲ್ಲ ಮಾಡಿ ತಿಳ್ಕೊಂಡಿದ್ದೀನಿ. 5ನೇ ವರ್ಷ ನನಗೆ ಒಳ್ಳೇದನಿಸಿದೆ. ಇದು ನಮ್ಮ ರೈತರಿಗೆ ಒಳ್ಳೆಯ ಒಂದು ವರದಾನ ಸರ್. ಇದನ್ನು ಮಾಡಬೇಕು. ಮಾಡಿದಾಗ ನಮ್ಮ ಭೂಮಿನೂ ಫಲವತ್ತಾಗ್ತದೆ. ನೀವು ಸತತವಾಗಿ ಒಂದು 3 ವರ್ಷ ಬಳಸಿದ್ರೆ ಸಾಕಿದು.
ಹ್ಞೂ
4ನೇ ವರ್ಷ ನೀವು ಅಕಸ್ಮಾತ್ ನೀವು ಬಳಸೋದ್ರೊಳಗೆ ಇದನ್ನು ಉಪಯೋಗ ಮಾಡೋದ್ರೊಳಗೆ ಏರ್ಪೇರ್ ಮಾಡಿದ್ರೆ ಏನು ಸಮಸ್ಯೆ ಆಗಲ್ಲ ಸರ್, ತನ್ನ ಪಾಡಿಗೆ ತಾನು ಬೆಳೆ ಬರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ, ನೆಕ್ಸ್ಟ್ ಇದಾದಮೇಲೆ ಮತ್ತೊಂದು ಹೊಸದಾಗಿ ಬಂದಿರತಕ್ಕಂಥದ್ದು ಕಲ್ಕಿ ಕಲ್ಚರ್ ಅಂತ ಹೇಳಿ, ಕಲ್ಕಿ ಕಲ್ಚರ್ ಅಂತ ಇಟ್ಟಿದ್ದಾರೆ ಸರ್.
ನೆಕ್ಸ್ಟ್ ಯಾವುದು ಸರ್ ಈಗ? ಕಲ್ಕಿ ಕಲ್ಚರ್ ಅಂತ ಸರ್. ಹಾಂ ಹಾಂ ಹಾಂ.
ಅವರೊಬ್ಬ ಡಾಕ್ಟರ್ ಇರಬೇಕು ಬಹುತೇಕ.
ಹ್ಞೂ ಹ್ಞೂ
ನನಗೆ ಕಲ್ಕಿ ಅವರು ಮನುಷ್ಯರಿಗೂ ಕೆಲವು ಔಷಧಗಳನ್ನು ಕಲ್ಕಿ ಅಂತ ಹೆಸರಿನೊಳಗೇ ಏನೋ ಒಂದು ಹೆಸರಿಟ್ಟು ಕೆಲವು ಔಷಧಗಳನ್ನು ತಯಾರು ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ವ್ಯವಸಾಯಕ್ಕೂ ಕಲ್ಕಿ ಕಲ್ಚರ್ ಅಂತ ಒಂದು ಹೆಸರಿಟ್ಟು ಒಂದು ದ್ರಾವಣ ಕಂಡುಹಿಡಿದಾರೆ. ಅದನ್ನು ಸೇಮ್ ನಮ್ಮ ಗೋಕೃಪಾಮೃತ ಜಲ ಏನಿದೆಯಲ್ಲ ಅದೇ ಟೈಪ್ ಕೆಲಸ ಮಾಡ್ತದೆ.
ಹ್ಞೂ
ಆದರೆ ಅದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಿನ ಬ್ಯಾಕ್ಟೀರಿಯಾಗಳು ಇದರಲ್ಲಿ ಇದಾವೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ಗೋಕೃಪಾಮೃತ ಜಲದಲ್ಲಿ 65 ಜಾತಿಯ ಬ್ಯಾಕ್ಟೀರಿಯಾಗಳಿದಾವೆ ಅಂತ ಹೇಳ್ತಾರೆ.
ಹ್ಞೂ.
ಇವರು ಹೇಳೋದೇನಂತ ತಮ್ಮ ಈ ಕಲ್ಕಿ ಕಲ್ಚರ್ನೊಳಗೆ 108 ಬ್ಯಾಕ್ಟೀರಿಯಾಗಳಿದಾವೆ ಅಂತ ಹೇಳ್ತಾರೆ ಸರ್, 108.
108 ರೀ. ಹಾಂ ಹಾಂ.
ಇದರಲ್ಲಿ ಅವರು ಸ್ವಲ್ಪ ಜಾಸ್ತಿ ಒತ್ತು ಕೊಡ್ತಾ ಇರೋದು ಭೂಮಿ. ಇದನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಭೂಮಿಯ pH ಅಂತೀವಲ್ಲ, pH ವ್ಯಾಲ್ಯೂವನ್ನು ಕಾಪಾಡ್ತದಂತೆ ಅದು ಅವ್ರು ಹೇಳೋ ಪ್ರಕಾರ.
ಹ್ಞೂ. ಓಹೋ ಹೋ. ಹ್ಞೂ
ನಾನು ಇತ್ತೀಚೆಗೆ ಒಂದು ತಿಂಗಳಾಯ್ತು ತಂದು, ಬಟ್ ಸಿಂಪಡಣೆ ಮಾಡ್ತಾಯಿದ್ದೀನಿ. ಆದರೆ ನೋಡಲಿಕ್ಕೆ ಸಿಂಪಡಣೆ ನನಗೆ ರಿಸಲ್ಟ್ ಕಾಣಿಸ್ತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇನ್ನು ಮುಂದೆ ನಾನು ಭೂಮಿಗೂ ಕೊಡೋನಿದ್ದೀನಿ. ಕೊಟ್ಟ ಮೇಲೆ ಇವು ಹಾಕಿದ್ದು ನನಗೇನಲ್ಲಿ ಪರಿಣಾಮ ತೋರಿಸ್ತದೆ ಅದನ್ನು ಮತ್ತೆ ನಾನು ಹಂಚ್ಕೊಳ್ಳಿಕ್ಕೆ ತಯಾರಿದ್ದೀನಿ ಸರ್.
ಇದನ್ನ ಯಾವ ಥರ ತಯಾರು ಮಾಡ್ಕೊಳ್ಳೋದು ಸರ್?
ಇದನ್ನು ತಯಾರು ಮಾಡೋದು ಭಾಳ ಸರಳ ಇದೆ.
ಹಾಂ.
ಗೋಕೃಪಾಮೃತದ ಜಲದಕ್ಕಿಂತಲೂ ಸ್ವಲ್ಪ ಇದು ಸರಳ. ಹೆಂಗೆ ಸರಳ ಅಂತಂದರೆ, ಗೋಕೃಪಾಮೃತ ಜಲಕ್ಕೆ ಮಜ್ಜಿಗೆ ಬೇಕಾಗ್ತದೆ ರೀ.
ಹ್ಞೂ ಹ್ಞೂ
ಅಕಸ್ಮಾತ್ ನಮಗೆ ಜವಾರಿ ಆಕಳದ ಮಜ್ಜಿಗೆ ಸಿಗೋ ಸಂದರ್ಭ ಇರೋದಿಲ್ಲ, ಅಥವಾ ನಮ್ಮ ಮನೆಯಲ್ಲಿ ಆಕಳ ಇರೋದಿಲ್ಲ, ಅಂಥ ಹೊತ್ತಿನೊಳಗೆ ನಮಗೆ ಗೋಕೃಪಾಮೃತ ಮಾಡಲಿಕ್ಕೆ ತೊಂದರೆ ಆಗ್ತದೆ ರೀ. ಆದರೆ ಇದನ್ನು ಕಲ್ಕಿ ಕಲ್ಚರ್ ಮಾಡಲಿಕ್ಕೆ ಕೇವಲ ಬೆಲ್ಲ ಮತ್ತು ಒಬ್ಬ ತಯಾರು ಮಾಡಿದ ರೈತನಿಂದ 1 ಲೀಟ್ರ್ ಹೆಪ್ಪಿಗಾಗಿ ಕಲ್ಕಿ ಕಲ್ಚರ್ ದ್ರಾವಣ ಇಷ್ಟಾದರೆ ಸಾಕು.
ಹ್ಞೂ ಹ್ಞೂ
ಇದನ್ನು ಮಲ್ಟಿಪಲ್ ಮಾಡ್ಕೊತ ಹಾಗೆ ಮುಂದುವರ್ಸ್ಕೊಂತ ಹೋಗ್ಬೇಕು ಸರ್. ಇದು ಇದರಲ್ಲಿ ಏನಂದರೆ ಗೋಕೃಪಾಮೃತ ಜಲಕ್ಕೆ 2 kg ಬೆಲ್ಲ ಬಳಕೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ 3 kg ಬೆಲ್ಲ ಬೇಕಾಗ್ತದೆ ರೀ.
ಬೆಲ್ಲ ಅಷ್ಟೇ ರೀ.
3 kg ಬೆಲ್ಲ, 1 ಲೀಟ್ರ್ ನಾವು ಮಾಡಿದಂಥ ದ್ರಾವಣ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ದ್ರಾವಣಗಳೇನಾದವು ನಾವು ತಯಾರು ಮಾಡ್ತಾ ಇದ್ದೀವಿ, ಎಲ್ಲವೂ ಫ್ರೀಯಾಗಿ ಕೊಡಬೇಕು.
ಹ್ಞೂ
ಒಬ್ಬ ರೈತರಿಂದ ಇನ್ನೊಬ್ಬ ರೈತರಿಗೆ ಸಹಾಯ ಆಗಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬ ರೈತ ಯಾವನೇ ತಯಾರು ಮಾಡಲಿ, ಇದನ್ನು ಇನ್ನೊಬ್ಬ ರೈತನಿಗೆ ಅನುಕೂಲ ಮಾಡಿಕೊಳ್ಳೋ ಸಲುವಾಗಿ ಬಂದಂಥ ರೈತರಿಗೆ ಇಲ್ಲ ಅನ್ನಲಾರ್ದೆ 1 ಲೀಟ್ರ್ ಕೊಟ್ಟು ಅದರ ಬಗ್ಗೆ ತಿಳಿದಂಥ ತಮಗೇನು ರಿಸಲ್ಟ್ ಬಂದಿದೆ ಅದನ್ನು ಮಾಹಿತಿ ಕೊಟ್ಟರೆ ಅವನು ಮುಂದೆ ಹಾಕ್ಲಿಕ್ಕೆ ಸಾಧ್ಯತೆ ಆಗ್ತದೆ.
ಏನು ರಿಸಲ್ಟ್ ಬರುತ್ತೆ ಸರ್?
ಇದು ನೋಡಿ ಸರ್, ಇದು ಬೆಳೆ ಚೆನ್ನಾಗಿ ಬರ್ತದೆ ರೀ.
ಹ್ಞೂ
ಈಗ ನಾನು ಕೆಲವು ತರಕಾರಿ ಸಸಿಗಳಿಗೆ ನಾನು ತಯಾರು ಮಾಡ್ತೀನಿ.
ಹ್ಞೂ ಹ್ಞೂ
ಆ ಸಸಿಗಳಿಗೆ ಇದು ಟ್ರಂಚಿಂಗು ಮತ್ತು ಸ್ಪ್ರೇ ಮಾಡ್ಕೊತೀನಿ ನಾನು. ಈಗ ನಾವು ರಾಸಾಯನಿಕ ಗೊಬ್ಬರದಿಂದ ಸ್ಪ್ರೇ ಮಾಡಿದಾಗ ಅದೊಂಥರ ಎಲೆನೇ ಬೇರೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಸ್ಪ್ರೇ ಮಾಡಿದಾಗ ಇದರ ಎಲೆ ವಾತಾವರಣ, ಇದರ ಬಣ್ಣ ಭಾಳ ಚಂದ ಇರ್ತದೆ ಸರ್.
ಹ್ಞೂ ಹ್ಞೂ
ದಟ್ಟ ಕಪ್ಪು ಬಣ್ಣ ಬರ್ತದೆ ರೀ. ಆಮೇಲೆ ಏಕ್ದಮ್ ಬೆಳವಣಿಗೆ ಅಗಲ ಆಗ್ತದೆ ಎಲೆಗಳು.
ಹ್ಞೂ
ಹೀಗಾಗಿ ಇದನ್ನು ಚೆನ್ನಾಗಿ ಕೆಲಸ ಮಾಡ್ತದೆ ಸರ್. ಇದನ್ನು ಬಳಸಲಿಕ್ಕೆ ಯೋಗ್ಯ.
ಇದು ಎಷ್ಟು ಪ್ರಮಾಣದಲ್ಲಿ ಮಾಡ್ಕೋಬೇಕು ಸರ್ ನಾನು? ನೀರು ಎಷ್ಟು ಪ್ರಮಾಣದಲ್ಲಿ ಇರಬೇಕು?
ಸರ್. ಇದು 200 ಲೀಟ್ರು ನೀರು, 3 kg ಬೆಲ್ಲ ಹಾಕಿ ಸರ್.
ಹಾಂ.
ಆಮೇಲೆ 1 ಲೀಟ್ರ್ ನಮ್ಮಂಥ ತಯಾರು ಮಾಡಿದಂಥವರಿಂದ 1 ಲೀಟ್ರ್ ದ್ರಾವಣ ಕೈಗಡದಿಂದ ತಂದಿದ್ದು. 200 ಲೀಟ್ರ್ ನೀರಿಗೆ ಆ ದ್ರಾವಣನ ಹಾಕ್ಕೋಬೇಕು. 1 ಲೀಟ್ರು ಹಾಕಿದ ಮೇಲೆ ಅದಕ್ಕೆ ಅವತ್ತಿನ ದಿನ ಮೊದಲನೇ ದಿನ 1 kg ಬೆಲ್ಲ ಅದರಲ್ಲಿ ಪುಡಿ ಮಾಡಿ ಹಾಕಿಬಿಡೋದು ಸರ್.
ಹ್ಞೂ ಹ್ಞೂ ಹ್ಞೂ
ಹಾಕಿ ಅವತ್ತು ಯಾವುದೇ ಕಾರಣಕ್ಕೂ ತಿರುಗಿಸಂಗಿಲ್ಲ. ಒಂದು ತೆಳುವಾದ ಅರಿವಿನೋ ಏನೋ ಮುಚ್ಚಿ ಗಾಳಿ ಗಾಳಿ ಆಡ್ತಿರಬೇಕು, ಧೂಳ ಗೀಳ ಬೀಳಾರ್ದಂತೆ ಮುಚ್ಚಿಡ್ಬೇಕು ಸರ್. ಎರಡನೇ ದಿನ ಏನು ಮಾಡ್ಬೇಕಂದ್ರೆ ಮತ್ತೆ 1 kg ಬೆಲ್ಲ ತೊಗೋಬೇಕು. ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ನೀರಿನೊಳಗೆ ಅದನ್ನು ಹಾಕಿಬಿಡೋದು. ಹಾಕಿ ಒಂದು ಕಟ್ಟಿಗೆ ತೊಗೊಂಡು ತಿರುಗಿಸ್ಬೇಕು ಮುಂಜಾನೆ ಸಾಯಂಕಾಲ.
ಹ್ಞೂ ಹ್ಞೂ
ಮತ್ತು ಮೂರನೇ ದಿನ ಮತ್ತೆ 1 kg ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಅವತ್ತಿನ ಮೂರನೇ ದಿನದಿಂದ ದಿನಾಲು 2 ಸಾರಿ ಕಟ್ಟಿಗೆ ತೊಗೊಂಡು ತಿರುಗಿಸ್ಬೇಕು. ಒಂದು 10-15 ಅಡಿ ಸುತ್ತು ತಿರುಗಿಸಿದ್ರೆ ನಿಮ್ಗೆ 7 ದಿನ ಕಂಪ್ಲೀಟ್ ಆದಮೇಲೆ ಇದು ದ್ರಾವಣ ತಯಾರಾಗ್ತದೆ ರೀ.
ಹ್ಞೂ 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 ಹ್ಞೂ
ಇದನ್ನು ಭೂಮಿಗೆ ನೀವು 200ರಿಂದ 300 ಲೀಟ್ರ್ ಕೊಡ್ಬೋದು, ಸಸ್ತಾ ಇರ್ತದೆ. ನೀವು ಎಷ್ಟು ವಾರಕ್ಕೊಂದ್ಸಲ ಕೊಟ್ಟರೆ ಏನು ಅಡ್ಡಿ ಇಲ್ಲ. ಮೊದಲು ಬದಲಿಗೆ ಸ್ವಲ್ಪ ಜಾಸ್ತಿ ಕೊಟ್ಟು ಆಮೇಲೆ ಕ್ರಮೇಣ ಕಡಿಮೆ ಮಾಡ್ತಾ ಹೋದ್ರೆ ನಡೀತದೆ.
ಈ ಸಾವಯವ ಬೆಲ್ಲನೇ ಆಗ್ಬೇಕು ಸರ್.
ಹಾಂ, ಸಾವಯವ ಬೆಲ್ಲನೇ ಆಗಬೇಕು.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿ ತಯಾರಾಗ್ತಿರ್ತಕ್ಕಂಥದ್ದು ಸೂಕ್ಷ್ಮ ಜೀವಿಗಳು.
ಹ್ಞೂ ಹ್ಞೂ
ರಾಸಾಯನಿಕ ಲೇಪಿತ ಬೆಲ್ಲ ನಾವು ಯೂಸ್ ಮಾಡಿದರೆ ಆ ವಿಷದಿಂದ ಈ ಹುಳುಗಳಿಗೆ ಧಕ್ಕೆ ಆಗುತ್ತೆ ಅಂತ ನಮಗೆ ತಯಾರು ಮಾಡಿದಂಥ ಹಿರಿಯರು ಹೇಳ್ತಾರೆ.
ಹ್ಞೂ
ಹೀಗಾಗಿ ಸಾವಯವ ಬೆಲ್ಲ ಇವತ್ತು ನಾಳೆ ಎಲ್ಲ ಕಡೆ ಸಿಗ್ತಾಯಿದೆ. ಒಂದು 5ರಿಂದ 10 ರೂಪಾಯಿ ಜಾಸ್ತಿ ಆಗ್ತದೆ. ತಂದು ಹಾಕಿದರೆ ನಮಗೇನು ಲಾಸ್ ಆಗೋದಿಲ್ಲ ಸರ್. 3 kg ಅದನ್ನು ಹಾಕಿ ಭೂಮಿಗೆ ನೀವು ಕೊಟ್ಕೊಳ್ರಿ. ನಂತರ ಬೆಳೆಗಳಿಗೆ ವಾರದಲ್ಲಿ ಒಂದು ಸರಿ ಸಿಂಪಡಣೆ ರೂಪದಲ್ಲಿ ತೊಗೋಬೇಕು ಇದನ್ನು.
ಹ್ಞೂ ಹ್ಞೂ
ಅದು ಪದ್ಧತಿ ಹೆಂಗಂದರೆ, ಈಗ 20 ಲೀಟ್ರದ್ದು ನಮ್ಮದು ಸ್ಪ್ರೇಯರ್ ಪಂಪ್ ಇರ್ತಾವೆ.
ಹ್ಞೂ
ಅದಕ್ಕೆ ನಾವು 4 ಲೀಟ್ರ್ ದ್ರಾವಣ ಇದನ್ನು ಹಾಕಬೇಕು. ಇನ್ನು ಉಳಿದದ್ದು 16 ಲೀಟ್ರ್ ನೀರು ಹಾಕ್ಕೊಂಡು ಸಾಯಂಕಾಲ ಅಥವಾ ಮುಂಜಾನೆ ಸಮಯದೊಳಗೆ ವಾರಕ್ಕೊಂದ್ಸರಿ ಸಿಂಪಡಣೆ ಮಾಡಿದರೆ ನಿಮಗೆ ಒಂದು 4-5 ದಿನದೊಳಗೆ ಇದ್ರದ್ದು ರಿಸಲ್ಟ್ ಕಾಣಿಸ್ಲಿಕ್ಕೆ ಶುರು ಆಗ್ತದೆ ಸರ್.
ಹ್ಞೂ ಹ್ಞೂ
ಇದು ಒಳ್ಳೆ ಕೆಲಸ ಮಾಡ್ತಾಯಿದೆ. ಆಮೇಲೆ ಭೂಮಿ ಮೃದುವಾಗುತ್ತೆ ಅಂತ ಹೇಳ್ತಾರೆ ಸರ್. pH value ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಗೆ ಈಗಾಗಲೇ ನಮ್ಮ pH value ಏರ್ಪೇರ್ ಆಗಿಬಿಡ್ತದೆ ರಾಸಾಯನಿಕ ಗೊಬ್ಬರ ಬಳಸಿ.
ಹೌದೌದು.
ಇಂಥವನ್ನೆಲ್ಲ ಉಪಯೋಗ ಮಾಡಿದಾಗ ಸರಳವಾಗ್ತದೆ ಕೃಷಿ. ಯಾಕಂದರೆ ಕೃಷಿ ಸರಳ ಆಗ್ಬೇಕು ಸರ್. ವಜ್ಜೆ ಅನ್ನಿಸಿದಾಗ ಎಲ್ಲರೂ ಹಿಂಸರಿ ಆಗುತ್ತಾರೆ. ಇವತ್ತು ಸರಳ ಆಗೋ ಕಾರಣಕ್ಕೆ ಇಂಥವನ್ನೆಲ್ಲ ಕಂಡು ಹಿಡ್ದಾರೆ. ಇವನ್ನ ನಾವು ಉಪಯೋಗ ಮಾಡಾಕತ್ತೀವಿ, ನಮಗೆ ಒಳ್ಳೇದು ಅನಿಸಿದೆ. ಮತ್ತು ನೀವು ನಮ್ಮ ರೈತರೆಲ್ಲರೂ ಮಾಡಲಿ ಅಂತ ನನ್ನ ಇಚ್ಛೆ. ಹಂಗೇನಾದರೂ ನಮ್ಮ ಹತ್ರ ಕಲ್ಕಿ ಕಲ್ಚರ್, ಯಾಕಂದರೆ ಇನ್ನೂ ಭಾಳ ಜನರ ಹತ್ರ ಬಂದಿಲ್ಲ ನಮ್ಮ ಕರ್ನಾಟಕದೊಳಗೆ.
ಹ್ಞೂ ಹ್ಞೂ ಹೌದೌದು. ಈಗ ನಾನು ಫಸ್ಟ್ನೇ ಟೈಮ್ ಕೇಳ್ತಿರೋದು ಇದನ್ನು.
ಬೆರಳೆಣಿಕೆಯಷ್ಟು ಜನರ ಮಾತ್ರ, ಬೆರಳೆಣಿಕೆಯಷ್ಟು ಜನರಲ್ಲಿ ಮಾತ್ರ ಇದೆ.
ಹ್ಞೂ ಹ್ಞೂ
ಒಂದು 3-4 ಜನರಲ್ಲಿ ಸಿಗ್ತದೆ ಇದು.
ಹ್ಞೂ
ನಿಮಗೇನಾದರೂ ಅವಶ್ಯಕತೆ ಇತ್ತಂದರೆ ನಮಗೆ ಸಂಪರ್ಕಿಸಿದರೆ ನಾವು ಕಲ್ಕಿ ಕಲ್ಚರ್ ತಮಗೆ ಕೊಡ್ಲಿಕ್ಕೆ ತಯಾರಿದ್ದೀವಿ.
ಹ್ಞೂ
ಇದನ್ನು ತೊಗೊಂಡು ಉಪಯೋಗ ಮಾಡಿಕೊಂಡು ನಮ್ಮ ರೈತ ಕುಲ ಎಲ್ಲ ಲಾಭದಾಯಕ ಜೀವನ ನಡೆಸಲಿ ಅನ್ನೋದೇ ನಮ್ಮ ಉದ್ದೇಶ.
ಸರ್, ಈಗ ನೆಕ್ಸ್ಟ್ ಏನು ಸರ್ ಈಗ?
ಹಾಂ, ಓಕೆ, ನೆಕ್ಸ್ಟು ನಿಂಬೆ ಮಾಡೋಣ ಸರ್.
ನಿಮ್ಮ ಸರ್. ಹ್ಞೂ.
ಹೆಚ್ಚು ಕಡಿಮೆ 27 ವರ್ಷದಿಂದ ಈ ನಿಂಬೆ ಬೆಳೀತಾ ಇದ್ದೀವಿ. ಅದು ಕೇವಲ 10 ಗುಂಟೆ ಭೂಮಿ ಸರ್.
10 ಗುಂಟೆ ಭೂಮಿ ರೀ.
10 ಗುಂಟೆ ಭೂಮಿ.
ಹಾಂ.
ಇದು ನಾಟಿ ಮಾಡಿರೋದು 1998 ಜುಲೈ 17ನೇ ತಾರೀಕು ಒಂದೇ ದಿನ 100 ಸಸಿಗಳನ್ನು ನಾಟಿ ಮಾಡಿದ್ದೀವಿ. ಈಗ ನಾವು 1 ರೂಪಾಯಿಗೆ ಒಂದು ಮಾರಾಟ ಮಾಡಿದ್ರು 1 ಲಕ್ಷ ರೂಪಾಯಿ ನಮಗೆ ಅಲ್ಲಿ ಟೋಟಲಿ ಇನ್ಕಮ್ ಬರ್ತದೆ.
ಹ್ಞೂ ಹ್ಞೂ
ಆದರೂ ನಂದು ಪ್ರತಿ ಸೀಸನಿಗೆ ಒಂದು ಗಿಡ 3000 ಕಾಯಿ ಕೊಡ್ತದೆ. ಕೃಷಿ ನಾನು ಬೆಳೆದಿರೋದೇ ಕೃಷಿಗೆ ಯೋಗ್ಯವಲ್ಲದ ಜಮೀನು.
ಹ್ಞೂ.
ಇವತ್ತಿನ ದಿನ ನಾನು ಫಲವತ್ತು ಮಾಡ್ಕೊಂಡಿದ್ದೀನಿ ಸುಭಾಷ್ ಪಾಳೇಕರ್ ಅವ್ರ ಮೆಥಡ್ನಲ್ಲಿ.